Okay, thank you Veeresh ಡೀಟೇಲ್ಸ್ಗಾಗಿ. ವಿಧಾನಸೌಧದ ಮುಂದೆ ಹಾಕಿದಂತಹ ಗೇಟ್ಗಳೇನೆ ಉಡೀಸಾಗಿದೆ, ಮುರಿದು ಬಿದ್ದಿದ್ದಾವೆ. ಆ ಮುರಿದು ಬಿದ್ದ ಗೇಟ್ಗಳನ್ನ ನೋಡಿದ್ರೆ ಎದೆ ನಡುಗುತ್ತೆ, ಇಲ್ಲಿ ಏನೇನಾಗಿರ್ಬೋದಪ್ಪ ಅಂತ. ನಿನ್ನೆ ವಿಧಾನಸೌಧದ ಎದುರು ಲಕ್ಷಾಂತರ ಜನ ಸೇರಿದ್ರು. ಬಸವೇಶ್ವರ ಪ್ರತಿಮೆ ಸುತ್ತ ಹಾಕಿದಂತಹ ಗೇಟ್ ಮುರಿದು ಬಿದ್ದಿದೆ. ಡಿವೈಡರ್ಗೆ ಹಾಕಿದ್ದ ಕಬ್ಬಿಣದ ಗೇಟ್ಗಳು ಸಹ ಉಡೀಸಾಗಿದೆ. ಏನಿದೆ ಪರಿಸ್ಥಿತಿ ವಿಧಾನಸೌಧದಿಂದ Republic Kannada ground report.
ನಿನ್ನೆ ವಿಧಾನಸೌಧದ ಮುಂಭಾಗದಲ್ಲಿ ಲಕ್ಷಾಂತರ ಜನ RCB ಅಭಿಮಾನಿಗಳು ಜಮಾಯಿಸಿದ್ರು. ಅದರ ಪರಿಣಾಮವಾಗಿ ಈಗ ವಿಧಾನಸೌಧದ ಮುಂಭಾಗದಲ್ಲಿದ್ದಂತಹ ಬಸವೇಶ್ವರ ಅವರ ಪುತ್ಥಳಿ ಜೊತೆಗೆ ಕೆಂಪೇಗೌಡರ ಪುತ್ಥಳಿಯ ಸುತ್ತಲೂ ಕೂಡ ಅಳವಡಿಸಿರುವಂತಹ ಈ ಒಂದು ಬ್ಯಾರಿಕೇಡ್ಗಳು ಏನಿದಾವೆ ಕಂಪ್ಲೀಟ್ ಆಗಿ ಮುರಿದು ಹೋಗಿರುವಂತದ್ದು. ಇದರ ಮೇಲ್ಗಡೆ ಎಲ್ಲ ನಿಂತು ಎಲ್ಲರೂ ಕೂಡ ಆ ಒಂದು RCB ಪ್ಲೇಯರ್ಗಳನ್ನು ನೋಡುವಂತಹ ಕೆಲಸನ ಮಾಡಿದ್ರು. ಆದ್ರೆ ನಿನ್ನೆ ಜನಸಂಖ್ಯೆ ಹೆಚ್ಚಾದಂತಹ ಕಾರಣಕ್ಕಾಗಿ ಈ ಒಂದು ಕ್ರೌಡ್ ಕೂಡ ಕಂಟ್ರೋಲ್ ಆಗ್ಲಿಲ್ಲ. ಆ ಕ್ರೌಡ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ವಿಧಾನಸೌಧ ಒಳಗಡೆ ನುಗ್ಗೋಕೆ ಪ್ರಯತ್ನ ಪಟ್ರು. ಆಗ ಆಗಿರುವಂತಹ ಘಟನೆಯ ದೃಶ್ಯಗಳನ್ನು ಕೂಡ ನಾವು ನೋಡಬಹುದು. ಈ ಒಂದು ಕೆಂಪೇಗೌಡರ ಪುತ್ಥಳಿಯ ಸುತ್ತಲೂ ಕೂಡ ಹಾಕಿದಂತಹ ಜೊತೆಗೆ ಪಶು ಬಸವೇಶ್ವರರ ಪುತ್ಥಳಿ ಸುತ್ತಲೂ ಹಾಕಿದಂತಹ ಒಂದು ಕಬ್ಬಿಣದ ಸಲಾಕೆಗಳಿದ್ದಾವೆ, ಕಬ್ಬಿಣದ ಒಂದು ಗೇಟ್ಗಳಿದ್ದಾವೆ. ಆ ಗೇಟ್ಗಳನ್ನು ಕಂಪ್ಲೀಟ್ ಆಗಿ ಮುರಿದು ಬಿದ್ದಿರುವಂತದ್ದು. ಈ ಕೇವಲ ಈ ಇಲ್ಲಿರುವಂತದ್ದಷ್ಟೇ ಅಲ್ಲ, ರಸ್ತೆಯ ಬದಿಯಲ್ಲಿ ಹಾಕಿರುವಂತಹ ಒಂದು ಕಬ್ಬಿಣದ ಏನು ಗೇಟ್ಗಳಿದಾವೆ, ಬ್ಯಾರಿಕೇಡ್ಗಳಿದಾವೆ, ಅವುಗಳು ಕೂಡ ಈಗ ಮುರಿದು ಬಿದ್ದಿರುವಂತಹ ದೃಶ್ಯ ಕೂಡ ನಾವು ನೋಡಬಹುದು. ನಿನ್ನೆ ಸರಿಸುಮಾರು ಎರಡು ಲಕ್ಷ ಜನ ಈ ಒಂದು ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತಲೂ ಕೂಡ ಜಮಾಯಿಸಿದ್ರು. ಹೀಗೆ ಜಮಾಯಿಸಿದಂತಹ ಜನ ಕಂಟ್ರೋಲ್ ತಪ್ಪಿರುವಂತಹ ಕಾರಣಕ್ಕಾಗಿ ಎಲ್ಲರೂ ಕೂಡ ಈ RCB ಏನು ಆಟಗಾರರ ನೋಡೋಕೆ ಮುಗಿಬಿರುವಂತಹ ಕಾರಣಕ್ಕಾಗಿ ಈ ರೀತಿಯಾದಂತಹ ಒಂದು ದುರ್ಘಟನೆಗಳು ಕೂಡ ಈಗ ನಡೆದಿದ್ದಾವೆ. ಇದನ್ನು ಸರಿಪಡಿಸೋದಕ್ಕೆ ಈಗ ಬಿಬಿಎಂಪಿ ಅಧಿಕಾರಿಗಳು ಬೆಳಗಿಂದ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಪುತ್ಥಳಿಯ ಸುತ್ತಲಿರುವಂತಹ ಒಂದು ಕಬ್ಬಿಣದ ಗೇಟ್ಗಳು ಮುರಿದು ಬಿದ್ದರೆ, ಮತ್ತೊಂದು ಕಡೆ ಡಿವೈಡರ್ ಸುತ್ತ ಪಕ್ಕದಲ್ಲಿರುವಂತಹ ಗೇಟ್ಗಳು ಕೂಡ ಮುರಿದು ಬಿದ್ದಿದೆ. ಅದರ ಜೊತೆಗೆ ಮೆಟ್ರೋ ನಿಲ್ದಾಣದ ಛಾವಣಿ ಏನಿದೆ, ಆ ಛಾವಣಿ ಮೇಲೂ ಕೂಡ ಹತ್ತಿರುವಂತಹ ಕಾರಣಕ್ಕಾಗಿ ಛಾವಣಿ ಕೂಡ ಕಂಪ್ಲೀಟ್ ಆಗಿ ಆ ಕುಸಿದು ಹೋಗಿರುವಂತಹ ಒಂದು ಘಟನೆ ಕೂಡ ನಡೆದಿರುವಂತದ್ದು. ನಿನ್ನೆ ಲಕ್ಷಾಂತರ ಜನ ವಿಧಾನಸೌಧ ಮುಂಭಾಗದಲ್ಲಿ ನಿಂತಿರುವಂತಹ ಕಾರಣಕ್ಕಾಗಿ ಇಂತಹ ದುರ್ಘಟನೆ ಕೂಡ ನಡೆದಿದೆ. ಮಂಜು ಪಾವಗಡ ಜೊತೆಗೆ Muthappa, Republic Kannada, Bengaluru.
Okay, thank you Veeresh ಡೀಟೇಲ್ಸ್ಗಾಗಿ. ವಿಧಾನಸೌಧದ ಮುಂದೆ ಹಾಕಿದಂತಹ ಗೇಟ್ಗಳೇನೆ ಉಡೀಸಾಗಿದೆ, ಮುರಿದು ಬಿದ್ದಿದ್ದಾವೆ. ಆ ಮುರಿದು ಬಿದ್ದ ಗೇಟ್ಗಳನ್ನ ನೋಡಿದ್ರೆ ಎದೆ ನಡುಗುತ್ತೆ, ಇಲ್ಲಿ ಏನೇನಾಗಿರ್ಬೋದಪ್ಪ ಅಂತ. ನಿನ್ನೆ ವಿಧಾನಸೌಧದ ಎದುರು ಲಕ್ಷಾಂತರ ಜನ ಸೇರಿದ್ರು. ಬಸವೇಶ್ವರ ಪ್ರತಿಮೆ ಸುತ್ತ ಹಾಕಿದಂತಹ ಗೇಟ್ ಮುರಿದು ಬಿದ್ದಿದೆ. ಡಿವೈಡರ್ಗೆ ಹಾಕಿದ್ದ ಕಬ್ಬಿಣದ ಗೇಟ್ಗಳು ಸಹ ಉಡೀಸಾಗಿದೆ. ಏನಿದೆ ಪರಿಸ್ಥಿತಿ ವಿಧಾನಸೌಧದಿಂದ Republic Kannada ground report.
ನಿನ್ನೆ ವಿಧಾನಸೌಧದ ಮುಂಭಾಗದಲ್ಲಿ ಲಕ್ಷಾಂತರ ಜನ RCB ಅಭಿಮಾನಿಗಳು ಜಮಾಯಿಸಿದ್ರು. ಅದರ ಪರಿಣಾಮವಾಗಿ ಈಗ ವಿಧಾನಸೌಧ ಮುಂಭಾಗದಲ್ಲಿದ್ದಂತಹ ಬಸವೇಶ್ವರ ಅವರ ಪುತ್ಥಳಿ ಜೊತೆಗೆ ಕೆಂಪೇಗೌಡರ ಪುತ್ಥಳಿಯ ಸುತ್ತಲೂ ಕೂಡ ಅಳವಡಿಸಿರುವಂತಹ ಈ ಒಂದು ಬ್ಯಾರಿಕೇಡ್ಗಳು ಏನಿದಾವೆ ಕಂಪ್ಲೀಟ್ ಆಗಿ ಮುರಿದು ಹೋಗಿರುವಂತದ್ದು. ಇದರ ಮೇಲ್ಗಡೆ ಎಲ್ಲ ನಿಂತು ಎಲ್ಲರೂ ಕೂಡ ಆ ಒಂದು RCB ಪ್ಲೇಯರ್ಗಳನ್ನು ನೋಡುವಂತಹ ಕೆಲಸನ ಮಾಡಿದ್ರು. ಆದ್ರೆ ನಿನ್ನೆ ಜನಸಂಖ್ಯೆ ಹೆಚ್ಚಾದಂತಹ ಕಾರಣಕ್ಕಾಗಿ ಈ ಒಂದು ಕ್ರೌಡ್ ಕೂಡ ಕಂಟ್ರೋಲ್ ಆಗಲಿಲ್ಲ. ಆ ಕ್ರೌಡ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ವಿಧಾನಸೌಧ ಒಳಗಡೆ ನುಗ್ಗೋಕೆ ಪ್ರಯತ್ನ ಪಟ್ಟರು. ಆಗ ಆಗಿರುವಂತಹ ಘಟನೆಯ ದೃಶ್ಯಗಳನ್ನು ಕೂಡ ನಾವು ನೋಡಬಹುದು. ಈ ಒಂದು ಕೆಂಪೇಗೌಡರ ಪುತ್ಥಳಿಯ ಸುತ್ತಲೂ ಕೂಡ ಹಾಕಿದಂತಹ, ಜೊತೆಗೆ ಪಶು ಬಸವೇಶ್ವರರ ಪುತ್ಥಳಿ ಸುತ್ತಲೂ ಹಾಕಿದಂತಹ ಒಂದು ಕಬ್ಬಿಣದ ಸಲಾಕೆಗಳಿದ್ದಾವೆ, ಕಬ್ಬಿಣದ ಒಂದು ಗೇಟ್ಗಳಿದ್ದಾವೆ. ಆ ಗೇಟ್ಗಳನ್ನು ಕಂಪ್ಲೀಟ್ ಆಗಿ ಮುರಿದು ಬಿದ್ದಿರುವಂತದ್ದು. ಈ ಕೇವಲ ಈ ಇಲ್ಲಿರುವಂತದ್ದಷ್ಟೇ ಅಲ್ಲ, ರಸ್ತೆಯ ಬದಿಯಲ್ಲಿ ಹಾಕಿರುವಂತಹ ಒಂದು ಕಬ್ಬಿಣದ ಏನು ಗೇಟ್ಗಳಿದಾವೆ, ಬ್ಯಾರಿಕೇಡ್ಗಳಿದಾವೆ, ಅವುಗಳು ಕೂಡ ಈಗ ಮುರಿದು ಬಿದ್ದಿರುವಂತಹ ದೃಶ್ಯ ಕೂಡ ನಾವು ನೋಡ್ಬೋದು. ನಿನ್ನೆ ಸರಿಸುಮಾರು ಎರಡು ಲಕ್ಷ ಜನ ಈ ಒಂದು ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತಲೂ ಕೂಡ ಜಮಾಯಿಸಿದ್ರು. ಹೀಗೆ ಜಮಾಯಿಸಿದಂತಹ ಜನ ಕಂಟ್ರೋಲ್ ತಪ್ಪಿರುವಂತಹ ಕಾರಣಕ್ಕಾಗಿ ಎಲ್ಲರೂ ಕೂಡ ಈ RCB ಏನು ಆಟಗಾರರ ನೋಡೋಕೆ ಮುಗಿಬಿರುವಂತಹ ಕಾರಣಕ್ಕಾಗಿ ಈ ರೀತಿಯಾದಂತಹ ಒಂದು ದುರ್ಘಟನೆಗಳು ಕೂಡ ಈಗ ನಡೆದಿದ್ದಾವೆ. ಇದನ್ನು ಸರಿಪಡಿಸೋದಕ್ಕೆ ಈಗ ಬಿಬಿಎಂಪಿ ಅಧಿಕಾರಿಗಳು ಬೆಳಗಿನ ಕೂಡ ಕೆಲಸವನ್ನ ಮಾಡ್ತಾ ಇದ್ರೆ, ಒಂದ್ ಕಡೆ ಪುತ್ಥಳಿಯ ಸುತ್ತಲಿರುವಂತಹ ಒಂದು ಕಬ್ಬಿಣದ ಗೇಟ್ಗಳು ಮುರಿದು ಬಿದ್ದರೆ, ಮತ್ತೊಂದು ಕಡೆ ಡಿವೈಡರ್ ಸುತ್ತ ಪಕ್ಕದಲ್ಲಿರುವಂತಹ ಗೇಟ್ಗಳು ಕೂಡ ಮುರಿದು ಬಿದ್ದಿದೆ. ಅದರ ಜೊತೆಗೆ ಮೆಟ್ರೋ ನಿಲ್ದಾಣದ ಛಾವಣಿ ಏನಿದೆ, ಆ ಛಾವಣಿ ಮೇಲೂ ಕೂಡ ಹತ್ತಿರುವಂತಹ ಕಾರಣಕ್ಕಾಗಿ ಛಾವಣಿ ಕೂಡ ಕಂಪ್ಲೀಟ್ ಆಗಿ ಆ ಕುಸಿದು ಹೋಗಿರುವಂತಹ ಒಂದು ಘಟನೆ ಕೂಡ ನಡೆದಿರುವಂತದ್ದು. ನಿನ್ನೆ ಲಕ್ಷಾಂತರ ಜನ ವಿಧಾನಸೌಧ ಮುಂಭಾಗದಲ್ಲಿ ನಿಂತಿರುವಂತಹ ಕಾರಣಕ್ಕಾಗಿ ಇಂತಹ ದುರ್ಘಟನೆ ಕೂಡ ನಡೆದಿದೆ. ಮಂಜು ಪಾವಗಡ ಜೊತೆಗೆ Muthappa, Republic Kannada, Bengaluru.
Okay, thank you Veeresh ಡೀಟೇಲ್ಸ್ಗಾಗಿ. ವಿಧಾನಸೌಧದ ಮುಂದೆ ಹಾಕಿದಂತಹ ಗೇಟ್ಗಳೇನೆ ಉಡ್ಡೀಸಾಗಿದೆ, ಮುರಿದು ಬಿದ್ದಿದ್ದಾವೆ. ಆ ಮುರಿದು ಬಿದ್ದ ಗೇಟ್ಗಳನ್ನ ನೋಡಿದ್ರೆ ಎದೆ ನಡುಗುತ್ತೆ, ಇಲ್ಲಿ ಏನೇನಾಗಿರ್ಬೋದಪ್ಪ ಅಂತ. ನಿನ್ನೆ ವಿಧಾನಸೌಧದ ಎದುರು ಲಕ್ಷಾಂತರ ಜನ ಸೇರಿದ್ರು. ಬಸವೇಶ್ವರ ಪ್ರತಿಮೆ ಸುತ್ತ ಹಾಕಿದಂತಹ ಗೇಟ್ ಮುರಿದು ಬಿದ್ದಿದೆ. ಡಿವೈಡರ್ಗೆ ಹಾಕಿದ್ದ ಕಬ್ಬಿಣದ ಗೇಟ್ಗಳು ಸಹ ಉಡೀಸಾಗಿದೆ. ಏನಿದೆ ಪರಿಸ್ಥಿತಿ ವಿಧಾನಸೌಧದಿಂದ? Republic Kannada ground report.
ನಿನ್ನೆ ವಿಧಾನಸೌಧದ ಮುಂಭಾಗದಲ್ಲಿ ಲಕ್ಷಾಂತರ ಜನ RCB ಅಭಿಮಾನಿಗಳು ಜಮಾಯಿಸಿದ್ರು. ಅದರ ಪರಿಣಾಮವಾಗಿ ಈಗ ವಿಧಾನಸೌಧ ಮುಂಭಾಗದಲ್ಲಿದ್ದಂತಹ ಬಸವೇಶ್ವರ ಅವರ ಪುತ್ಥಳಿ ಜೊತೆಗೆ ಕೆಂಪೇಗೌಡರ ಪುತ್ಥಳಿಯ ಸುತ್ತಲೂ ಕೂಡ ಅಳವಡಿಸಿರುವಂತಹ ಈ ಒಂದು ಬ್ಯಾರಿಕೇಡ್ಗಳು ಏನಿದಾವೆ ಕಂಪ್ಲೀಟ್ ಆಗಿ ಮುರಿದು ಹೋಗಿರುವಂತದ್ದು. ಇದರ ಮೇಲ್ಗಡೆ ಎಲ್ಲ ನಿಂತು ಎಲ್ಲರೂ ಕೂಡ ಆ ಒಂದು RCB ಪ್ಲೇಯರ್ಗಳನ್ನು ನೋಡುವಂತಹ ಕೆಲಸನ ಮಾಡಿದ್ರು. ಆದ್ರೆ ನಿನ್ನೆ ಜನಸಂಖ್ಯೆ ಹೆಚ್ಚಾದಂತಹ ಕಾರಣಕ್ಕಾಗಿ ಈ ಒಂದು ಕ್ರೌಡ್ ಕೂಡ ಕಂಟ್ರೋಲ್ ಆಗ್ಲಿಲ್ಲ. ಆ ಕ್ರೌಡ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ವಿಧಾನಸೌಧ ಒಳಗಡೆ ನುಗ್ಗೋಕೆ ಪ್ರಯತ್ನ ಪಟ್ರು. ಆಗ ಆಗಿರುವಂತಹ ಘಟನೆಯ ದೃಶ್ಯಗಳನ್ನು ಕೂಡ ನಾವು ನೋಡ್ಬೋದು. ಈ ಒಂದು ಕೆಂಪೇಗೌಡರ ಪುತ್ಥಳಿಯ ಸುತ್ತಲೂ ಕೂಡ ಹಾಕಿದಂತಹ, ಜೊತೆಗೆ ಪಶು ಬಸವೇಶ್ವರರ ಪುತ್ಥಳಿ ಸುತ್ತಲೂ ಹಾಕಿದಂತಹ ಒಂದು ಕಬ್ಬಿಣದ ಸಲಾಕೆಗಳಿದ್ದಾವೆ, ಕಬ್ಬಿಣದ ಒಂದು ಗೇಟ್ಗಳಿದ್ದಾವೆ. ಆ ಗೇಟ್ಗಳನ್ನು ಕಂಪ್ಲೀಟ್ ಆಗಿ ಮುರಿದು ಬಿದ್ದಿರುವಂತದ್ದು. ಈ ಕೇವಲ ಈ ಇಲ್ಲಿರುವಂತದ್ದಷ್ಟೇ ಅಲ್ಲ, ರಸ್ತೆಯ ಬದಿಯಲ್ಲಿ ಹಾಕಿರುವಂತಹ ಒಂದು ಕಬ್ಬಿಣದ ಏನು ಗೇಟ್ಗಳಿದಾವೆ, ಬ್ಯಾರಿಕೇಡ್ಗಳಿದಾವೆ, ಅವುಗಳು ಕೂಡ ಈಗ ಮುರಿದು ಬಿದ್ದಿರುವಂತಹ ದೃಶ್ಯ ಕೂಡ ನಾವು ನೋಡ್ಬೋದು. ನಿನ್ನೆ ಸರಿಸುಮಾರು ಎರಡು ಲಕ್ಷ ಜನ ಈ ಒಂದು ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತಲೂ ಕೂಡ ಜಮಾಯಿಸಿದ್ರು. ಹೀಗೆ ಜಮಾಯಿಸಿದಂತಹ ಜನ ಕಂಟ್ರೋಲ್ ತಪ್ಪಿರುವಂತಹ ಕಾರಣಕ್ಕಾಗಿ ಎಲ್ಲರೂ ಕೂಡ ಈ RCB ಏನು ಆಟಗಾರರ ನೋಡೋಕೆ ಮುಗಿಬಿರುವಂತಹ ಕಾರಣಕ್ಕಾಗಿ ಈ ರೀತಿಯಾದಂತಹ ಒಂದು ದುರ್ಘಟನೆಗಳು ಕೂಡ ಈಗ ನಡೆದಿದ್ದಾವೆ. ಇದನ್ನು ಸರಿಪಡಿಸೋದಕ್ಕೆ ಈಗ ಬಿಬಿಎಂಪಿ ಅಧಿಕಾರಿಗಳು ಬೆಳಗಿಂದ ಕೂಡ ಕೆಲಸವನ್ನ ಮಾಡ್ತಾ ಇದ್ರೆ, ಒಂದ್ ಕಡೆ ಪುತ್ಥಳಿಯ ಸುತ್ತಲಿರುವಂತಹ ಒಂದು ಕಬ್ಬಿಣದ ಗೇಟ್ಗಳು ಮುರಿದು ಬಿದ್ದರೆ, ಮತ್ತೊಂದು ಕಡೆ ಡಿವೈಡರ್ ಸುತ್ತ ಪಕ್ಕದಲ್ಲಿರುವಂತಹ ಗೇಟ್ಗಳು ಕೂಡ ಮುರಿದು ಬಿದ್ದಿದೆ. ಅದರ ಜೊತೆಗೆ ಮೆಟ್ರೋ ನಿಲ್ದಾಣದ ಛಾವಣಿ ಏನಿದೆ, ಆ ಛಾವಣಿ ಮೇಲೂ ಕೂಡ ಹತ್ತಿರುವಂತಹ ಕಾರಣಕ್ಕಾಗಿ ಛಾವಣಿ ಕೂಡ ಕಂಪ್ಲೀಟ್ ಆಗಿ ಆ ಕುಸಿದು ಹೋಗಿರುವಂತಹ ಒಂದು ಘಟನೆ ಕೂಡ ನಡೆದಿರುವಂತದ್ದು. ನಿನ್ನೆ ಲಕ್ಷಾಂತರ ಜನ ವಿಧಾನಸೌಧ ಮುಂಭಾಗದಲ್ಲಿ ನಿಂತಿರುವಂತಹ ಕಾರಣಕ್ಕಾಗಿ ಇಂತಹ ದುರ್ಘಟನೆ ಕೂಡ ನಡೆದಿದೆ. ಮಂಜು ಪಾವಗಡ ಜೊತೆಗೆ Muthappa, Republic Kannada, Bengaluru.
Okay, thank you Veeresh ಡೀಟೇಲ್ಸ್ಗಾಗಿ. ವಿಧಾನಸೌಧದ ಮುಂದೆ ಹಾಕಿದಂತಹ ಗೇಟ್ಗಳೇನೆ ಉಡ್ಡೀಸಾಗಿದೆ, ಮುರಿದು ಬಿದ್ದಿದ್ದಾವೆ. ಆ ಮುರಿದು ಬಿದ್ದ ಗೇಟ್ಗಳನ್ನ ನೋಡಿದ್ರೆ ಎದೆ ನಡುಗುತ್ತೆ, ಇಲ್ಲಿ ಏನೇನಾಗಿರ್ಬೋದಪ್ಪ ಅಂತ. ನಿನ್ನೆ ವಿಧಾನಸೌಧದ ಎದುರು ಲಕ್ಷಾಂತರ ಜನ ಸೇರಿದ್ರು. ಬಸವೇಶ್ವರ ಪ್ರತಿಮೆ ಸುತ್ತ ಹಾಕಿದಂತಹ ಗೇಟ್ ಮುರಿದು ಬಿದ್ದಿದೆ. ಡಿವೈಡರ್ಗೆ ಹಾಕಿದ್ದ ಕಬ್ಬಿಣದ ಗೇಟ್ಗಳು ಸಹ ಉಡೀಸಾಗಿದೆ. ಏನಿದೆ ಪರಿಸ್ಥಿತಿ ವಿಧಾನಸೌಧದಿಂದ Republic Kannada ground report.